ತಾಲೂಕಿನಲ್ಲಿ ಗಮನಿಸಿದಂಗೆ ಡಾಕ್ಟರ್ ನಾಗರಾಜ್ ಕಾಟ್ವಾಲ್ ಸರ್ ಅಂದ್ರೆ ಸೇವೆಗೆ ತುಂಬ ಹೆಸರುವಾಸಿಯಾದಂಥ ವ್ಯಕ್ತಿ. ಅವರ ಸರಳ ನಡೆ, ಅವರ ನುಡಿ, ಅವ್ರು ಏನೆಲ್ಲ ತಮ್ಮ ಆರೋಗ್ಯವನ್ನು ಲೆಕ್ಕಿಸದೇನೆ ಸಾರ್ವಜನಿಕರಿಗೆ ಒಂದು ಒಳ್ಳೆಯ ಅವರ ಸೇವೆಯನ್ನು ಇವತ್ತು ನೀಡ್ತಾ ಬಂದಿದ್ದಾರೆ. ಯಾವಾಗಲೂ ಒಳ್ಳೆಯ ಮನುಷ್ಯನಿಗೆ ಸ್ವಲ್ಪ ಅಡೆತಡೆಗಳು ಬರು, ಅದನ್ನೆಲ್ಲ ಅವರು ಆ, ಕೆಲವೊಬ್ಬರು ಮಾಡೋದ್ರಿಂದ ಅದನ್ನೆಲ್ಲ ತಾವು ಮನಸ್ಸಲ್ಲಿ ಇಟ್ಟುಕೊಳ್ಳದೆ ಅವ್ರ ಸೇವೆ, ಅವ್ರು ಎಷ್ಟು ಅಡೆತಡೆಗಳು ಬರ್ತಾವೋ ಅವ್ರು ಇನ್ನೂ ಮುಂದಕ್ಕೆ ಅವ್ರು ಬೆಳೀಲಿ ಅಂತೇಳಿ ನಮ್ಮ ಟ್ರಸ್ಟ್ ವತಿಯಿಂದ ನಾವು ಅವ್ರಿಗೆ ಹಾರೈಸ್ತೀವಿ. ಇನ್ನು ನಿಮ್ಮಂಥ ಸೇವೆ ನಮಗೆ ಮುಖ್ಯವಾಗಿ ನಮ್ಮ ತಾಲೂಕಿಗೆ ಬೇಕು. ಇವತ್ತೆಲ್ಲ ಇವತ್ತು ಡಾಕ್ಟರ್ಸ್ ಡೇ ಇದ್ದ ಕಾರಣ ತಮಗೆಲ್ಲರಿಗೂ ಡಾಕ್ಟರ್ಸ್.
ಈ ಒಂದು ರಾಷ್ಟ್ರೀಯ ವೈದ್ಯರ ದಿನಾಚರಣೆ ಅಂಗವಾಗಿ ನಮ್ಮ ಸೇವೆಯನ್ನು ಗುರುತಿಸಿ ನಮಗೆ ಸನ್ಮಾನ ಮಾಡಲಿಕ್ಕೆ ಅಂತ ಹೆಡ್ಗೇವಾರ್ ಟ್ರಸ್ಟ್ ವತಿಯಿಂದ ಮರಿಯಪ್ಪ ವಕೀಲರು ಮತ್ತು ಅವರ ಜೊತೆ ಇರ್ತಕ್ಕಂಥ ಸಿರಿಲ್ ಮತ್ತು ಎಲ್ಲ ಸಹೋದ್ಯೋಗಿಗಳು ಇವತ್ತು ನನಗೆ ಸನ್ಮಾನ ಮಾಡಿದ್ದಾರೆ. ಸೊ ಅವರು ಮಾಡಿರುವ ಸನ್ಮಾನ ಇದು ನಾನೊಂದು ಜವಾಬ್ದಾರಿ ಅಂತ ತಿಳ್ಕೊತಾ ನನ್ನ ಸೇವೆಯನ್ನು ಇನ್ನೂ ಬಡ ಜನರಿಗೆ ಇನ್ನೂ ಹೆಚ್ಚು ಎಷ್ಟಾಗುತ್ತೆ ನನ್ನ ಕೈಲಿ ಅಷ್ಟು ಕೊಡೋದಕ್ಕೆ ನಾನು ಪ್ರಯತ್ನ ಮಾಡ್ತೀನಿ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೇನೆ. ಧನ್ಯವಾದಗಳು.